ಕಮವಸರ ಹಸಿರು ಸಲ ಕಮವಸರ ಹಸಿರು ಸಲ ಬಗದೈ ರಿಕ್ಷಾವಾಲ ಬಟ್ ಬಟ್ ಬಗದೈ ರಿಕ್ಷಾವಾಲ ಬಗದೈ ರಿಕ್ಷಾವಾಲ ಬಟ್ ಬಟ್ ಬಗದೈ ರಿಕ್ಷಾವಾಲ ಗರ್ವಸಿ ನಾನು ಕೆಲ್ಸಕ್ಕ ಹೊಂಟ, ಗರ್ವಸಿ ನಾನು ಕೆಲ್ಸಕ್ಕ ಹೊಂಟ, ನೋಡ್ತಾನ ಡ್ರೈವರ್ ಮಾಮ ಕೈ ಮಾಡಿ ಕರ್ದಾನ ಡ್ರೈವರ್ ಮಾಮ, ನೋಡ್ತಾನ ಡ್ರೈವರ್ ಮಾಮ ಕೈ ಮಾಡಿ ಕರ್ದಾನ ಡ್ರೈವರ್ ಮಾಮ.
ಇಟ್ಟ ಅವಸರ ಅವಸರದಾಗ ಎಲ್ಲಿ ಹೊಂಟಿದ್ರಿ ಹಂಗೆ?
ಅಯ್ಯೋ, ಸೊಸೈಟಿಗೆ ಹೊಂಟಿದ್ದೆ, ಗೋಧಿ ಸಕ್ಕರೆ ತರಬೇಕು ಅಂತ. ಯಾಕ ನೀ ತರಂಗಿಲ್ಲ?
ಏ, ನಾ ತರಕ್ ಹೋಗಿದ್ದೆ, ಇಲ್ಲಿ ಬಾಳ ಉದ್ದಿತ್ತು.
ಏನ?
ಪಾಳೆ ಪಾಳೆ.
ಹೌದಾ?
ಅದ್ರಾಗ ಅವನು ಅದಾನ ಅದಾನ.
ಯಾವ?
ಅವ ಸೆಪ್ರೇಟ್ರಿ ಸೆಕ್ರೆಟ್ರಿ.
ಹಂಗಳ ಸೆಕ್ರೆಟ್ರಿ.
ಅವ ಬಂದ್ ಬಂದ್ ಕೂಡ ಹೆಣ್ಮಕ್ಳು ಒಳಗ್ ಕರ್ಕೊಂಡೋಗಿ ತುಂಬಿಸ್ ತುಂಬಿಸ್ ಕಳ್ಸಕತ್ತಾನ.
ಏನು?
ಚೀಲಾನ ಗೋಧಿ ಸಕ್ರೆ ಅಕ್ಕಿನ ಗಂಡಸರಿಗೆ ಒಂದ್ ಪಾಳೆ ಬೇರೆ ಮಾಡ್ಯಾನ, ಹೆಂಗಸರಿಗೆ ಒಂದ್ ಮಾಡ್ಯಾನ.
ಚೀಲದ ಹಂಗ? ಹೌದಾ? ಯಪ್ಪ, ಹಂಗಾದ್ರೆ ಸಟ್ಟ ಹೋಗ್ಬೇಕು.
ತಡಿ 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 ತಡಿ, ಹಂಗ ಹೊಂಟಿಯಲ್ಲ.
ಮತ್ತೇನ್ ಮಾಡ್ಲಿ?
ಏ ನಿನ್ನ ನಾನು ನೀನು ಏನು ಇಬ್ರು ಒಂದ ಮನೆ ಕೆಲಸ ಮಾಡ್ತೀವಿ.
ಏನು? ಹಂಗ ಹೇಳು ಮತ್. ನಾನ್ ನೀನ್ ಏನಂದ್ರೆ ಏನ್ ಹೇಳ್ಬೇಕು ನಿನಗೆ?
ಅಲ್ಲ, ಒಬ್ರಿಗೊಬ್ರಿಗೆ ಆಗ್ಬೇಕಾಗ್ತದೆ ಸಹಾಯಕ್ಕ.
ಏನ್ ಮತ್ತ ಒಬ್ರಿಗೊಬ್ರು ಮಾಡ್ಬೇಕಾಗತ್ತ.
ಅದಕ್ಕ ಹೋಗುದು ಹೋಗ್ತಿದಿ, ನಿಂದ್ರ ಜೋಡಿ ನಂದೊಂದು ಹಿಡ್ಕೊಂಡು ಹೋಗ.
ಏನ?
ಅದ ರೇಷನ್ ಕಾರ್ಡ್.
ನಿನ್ನ ಕಾರ್ಡ್ ನಾವ್ ಒಯ್ಬೇಕಾ? ವಲ್ಲಪ್ಪ, ನೋಡಿದ ಜನ ನಮ್ಮಿಬ್ಬರ ಬಗ್ಗೆ ತಪ್ಪು ತಿಳ್ಕೊಂತಾರಪ್ಪ.
ನನ್ನ ಬಗ್ಗೆ ತಪ್ಪು ತಿಳ್ಕೊಂತೀರಾ ಭಯ್ಯ? ನಾನ್ ನೋಡಕ್ ಹಂಗ ಕಾಣಿಸ್ತೇನ ಅಣ್ಣ? ಏ ಹುಚ್ಚಿ, ಅವರೆಲ್ಲ ಯಾರು ನಿಮ್ಮ ಅಣ್ಣ ಇದ್ದಂಗ ಅವ್ರು. ಅಕ್ಕ ಮಾವ ಹೊಂಟ್ರೆ ಬೇಜಾರಾಗದ?
ಏಯ್!
ಅಲ್ಲಲ್ಲ, ಮಾತಿನ ಮುಂಚೆ ಅಂದೆ.
ಹೇಳ್ತಿ ಬಿಡು ನೀನು.
ಮಾತು ಹೇಳ್ತೀನಿ ತೋಳಿ.
ನಂದು ಮ್ಯಾಲ ನಿಂದ ಕೆಳಗ.
ಇಲ್ಲ ಇಲ್ಲ, ಇಲ್ಲೇ ನೀವು ಹೆಣ್ಮಕ್ಳು ಅದಕ್ಕೆ ಸೃಷ್ಟಿ ವಿರುದ್ಧ ಅನ್ನೋದು. ನೀವು ನಿಮ್ದ ಕೆಳಗಿರ್ಬೇಕು, ನಮ್ದ ಮ್ಯಾಗಿರ್ಬೇಕು.
ಇಲ್ಲಪ್ಪಿ, ನಂದ ಮ್ಯಾಲ ನಿಂದ ಕೆಳಗ.
ಯಾಕಂತಿದಿ?
ಏ, ಯಾಕಂತ ಕೇಳ್ತಿಯಲ್ಲ ನೀನ? ಸೊಸೈಟಿಗೆ ಹೋಗಿ ಕ್ಯೂನಾಗ ನಿಂತು ಗೋಧಿ ಸಕ್ರಿ ತರೋರ್ ಯಾರ?
ಯಾರ?
ನಾನ.
ಏ
ಅಂದಾಗ ನಂದ ಮ್ಯಾಲ ನಿಂದ ಕೆಳಗ.
ತಪ್ಪು ತಿಳ್ಕೊಬೇಡವಿ, ಜಗತ್ತಿನ ವಿರುದ್ಧವಾಗಿ ಯಾವತ್ತೂ ಹೋಗಕ್ ಹೋಗ್ಬಾರ್ದು ನಾವು. ಈಗ ನೋಡು, ಹೇಳಿ ಕೇಳಿ ನೀನು ಸೊಸೈಟಿಗೆ ಹೋಗಿ ಅವ ಕಾರ್ಕೊಂಡ್ ಭಾಳ ಡೇಂಜರ್ ನನ್ನ ಮಗ ಅದ.
ಹೋಗಿನಲ್ಲ. ಹ್ಮ್
ಮ್ಯಾಗ ನಂದಿತ್ತಂತ ತಿಳ್ಕೊ.
ಹ್ಮ್
ಹಾ, ಕೆಳಗೆ ನಿಂದು ನೋಡ್ಕೊಂತ ನೋಡ್ಕೊಂತ ಮಾರಿ ಮಸಡಿ ಭಯ, ಮಾರಿ ಮಸಡಿ ನೋಡ್ಕೊಂಡ್ ನನಗೆ ಸಹಿ ಮಾಡ್ತಾನ.
ಹ್ಮ್
ಮತ್ತೆ ಕೆಳಗೂ ನಿಂದ ಐತಂದ್ರ ಐ ಇದು ನಿಂದ ಐತಲ್ಲ ಅಂತ ಎರಡಕ್ಕೂ ಸಹಿ ಮಾಡಿ ಕಳಿಸ್ತಾನ. ಇಲ್ಲ ಅಂದ್ರೆ ಮೊದಲಿಗೆ ತೆಗೆದು ಮಾರಿಗೆ ಹೋಗೋದು ಕಳಿಸ್ತಾನ.
ಓ, ಹಿಂಗನ ನಿಂದು ದುರಾಲೋಚನೆ ಅಲ್ಲಪ್ಪ ನಿಂದು, ದುರಾಲೋಚನೆ.
ಹಾ, ಏನಂದೆ?
ಅದ ದೂರಾಲೋಚನೆ.
ದೂರಾಲೋಚನೆ.
ಆತ ಆತ, ಮಾತ್ ಹಚ್ಕೊಂಡ್ ನಿಂತಲ್, ರೊಕ್ಕ ತೆಗಿ ರೊಕ್ಕ.
ರೊಕ್ಕ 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 ಅಂತ ಸಾಯ್ತಿಲ್ಲ, ಎಷ್ಟು ಬೇಕು ರೊಕ್ಕದಾಗ ಸುಟ್ಟಿ ನಿನ್ನ. ಅಯ್ಯೋ ರೊಕ್ಕ ಅಲ್ಲ, ರೊಕ್ಕ
ಯಾಕ ರೊಕ್ಕಿಲ್ಲ?
ಇಲ್ಲ, ಅವು ಒಂದ ಕಲರಿನ ಒಂದ್ 8 ಪ್ಯಾಂಟ್ ಶರ್ಟ್ ಹೊಲಿಸ್ಬಿಟ್ಟಿಲ್ಲ, ಎಲ್ಲ ಒಂದ ಕಲರ್.
ಒಂದು ಕಲರ್ ಎಲ್ಲ ನಾನು.
ಹಿಂಗಾಗಿ ಯಾವ ಕಿಶೆದಾಗ ರೊಕ್ಕ ಇಟ್ಟಿಲ್ಲ, ಅದನ್ನ ಅಲ್ಲೇ ಬಿಟ್ಟು ಬೇರೆ ಶರ್ಟ್ ಹಾಕೊಂಡ್ ಬಂದ್ಬಿಟ್ಟಿನಿ.
ಹಾ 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 ಹಾ
ಈಗ ನೀನು ಕೈಲಿ ಹಾಕಿ ತಗೊಂಬಾರ ಅದ ರೊಕ್ಕನ.
ಏನ? ಹಾ
ಮುಂದಿನ ವಾರ ನಮ್ದು ಪಗಾರ ಆಗತ್ತ, ಆದ ಕೂಡಲೇ ನಿಂದ್ರಾಗ ಇಟ್ಟ ಬಿಡ್ತೀನಿ ಕೈಯಾಗ ರೊಕ್ಕನ.
ಏನ ನಿನ್ನ ವೈದ ಅದೇನ ಅಂತಾರಲ್ರಿ, ಊಟಕ್ಕೆ ಕರ್ದಿದ್ರ ಇಡೀ ಮನಿನ ನಂದು ಅಂದಿದ್ರಂತ.
ಅವರೆಲ್ಲ ನಮ್ಮ ಅಕ್ಕ ತಂಗಿಯರ ಮಕ್ಳು ಇದ್ದಂಗ.
ಆಗ್ತಿರ್ಬೇಕ. ಆತಾಳ ಸೊಸೈಟಿಗೆ ಹೋಗಿ ಕ್ಯೂನಾಗ ನಿಂತ ಗೋಧಿ ಸಕ್ಕರೆ ತಂದ ಮಾಡ್ತೀನಿ.
ಹಾ, ತಡಿ ತಡಿ ರಂಗಿ ರಂಗಿ. ಈಗ ಹೆಂಗಿದ್ರು ಗೋಧಿ ತರ್ತೀಯ, ತಗೊಂಬಂದ್ ಹಂಗ ಗಿರಣಿಗೆ ಹಾಕ್ಸ್ಕೊಂಡ್ ಬರ್ತಿದೆ.
ತರ್ತೀನಲ್ಲ, ಹಾಕ್ಸಂಬರ್ತೀನಲ್ಲ.
ನಿಂದ್ರ ಜೋಡಿ ನಾನು ಒಂದಿವ್ಸ ಗಿರಣಿಗೆ ಹಾಕ್ಸ್ಕೊಂಡ್ ಬಂದ್ಬಿಡು.
ಬಂದ್ ಏನು?
ಅದ ಗೋಧಿನ.
ಹ್ಮ್, ಒಟ್ಟ ಅದನ್ನ ನಾನೇ ಮಾಡ್ಬೇಕ.
ಹಾ, ಯಾಕ
ಈಗ ಬರೋಬ್ಬರಿ ಆಕತ್ ನೋಡು. ಎಲಿ ಕೊಟ್ಟ ಸೀರೆನ ನಂದು ಅಂದಿದ್ರಂತ.
ಅವರೆಲ್ಲ ನಮ್ಮ ಅಣ್ಣ ತಮ್ಮರ ಮಕ್ಳು ಇದ್ದಂಗ.
ಮತ್ತೆ ಏನ
ಏ ರಂಗಿ, ತಡಿ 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 ತಡಿ. ಈಗ ಹೆಂಗಿದ್ರು ಹಿಟ್ಟು ಬೀಸ್ಕೊಂಡ್ ಬಂದ್ಮ್ಯಾಗ ನಾಳೆ ಅಮಾಸಿ ಬಂತ ಹೋಳಿಗೆನೂ ಮಾಡ್ತೀವಿ.
ಬಂತಲ್ಲ, ಮಾಡ್ತೀನಲ್ಲ.
ಒಂದ್ ಕೆಲಸ ಮಾಡ್ಲ, ನಿಂದ್ರ ಜೋಡಿ ನಂದೊಂದ್ ಮುಟ್ಗಿ ಬ್ಯಾಳಿ ಜಾಸ್ತಿ ಹಾಕ, ರಾತ್ರಿ ಬಂದು ಬೆಲ್ಲ ಕೊಡ್ತೀನಿ.
ಏನ್ ಮಾಡ್ಲಿ? ಹ್ಞೂ,
ಬೆಲ್ಲಕ್ಕೆ ರೊಕ್ಕ ಕೊಡ್ತೀನಿ, ನೀನ್ ಹೆಣ ಯಾಕೆ?
ಕೋಳಿಗೆ ಬೆಲ್ಲ ಅಂತ ಹೇಳು.
ಅದೇ ಬ್ಯಾಳಿಗೆ ಬೆಲ್ಲ ಅಂದ್ರು ಒಂದೇ. ಓ what is tell, ಅರ್ಧ ಕಿಲೋ ಬೆಲ್ಲ ನಿಮ್ಮ ಗೊತ್ತಾಗಲ್ಲ, ಅದೇ ಬೆಲ್ಲ.
ಆತಾಳ ಅದ ಬೆಲ್ಲನ ಹೋಳಿಗೆ ಮಾಡಿ ತಂದು ನಿನ್ನ ಗ್ಯಾರೇಜ್ನಾಗ ಪಡಿತೀನಿ.
ಏ ತಡಿ ತಡಿ ತಡ್ರಿ ಬಿ
ನೀ ಏನಾರ ಹೇಳಂಗಿದ್ರ ನಾನು ಒಮ್ಮೆ ನಿಂದ್ರಿಸಿ ಮುಗಿಸ್ಕೊಂಡ್ಬಿಡು.
ಏನ
ಇನ್ನು ಹಿಂದ್ಕೊಮ್ಮೆ ಮುಂದ್ಕೊಮ್ಮೆ ಹಿಂದ್ಕೊಮ್ಮೆ ಮುಂದ್ಕೊಮ್ಮೆ ಮಾಡ್ಬಿಡ ನಾನು.
ಏ ನಿಮ್ಮ ನೀ ಪೂರ್ತಿ ಹೇಳು ಮಾಡ ತಡಿ, ಅಷ್ಟು ಸೇರಿ ಒಮ್ಮೆ ಹೇಳ್ತೀನಿ. ಇಟ್ಕೊಂಡ್ರೆ ತಲ್ಯಾಗ ವಿಚಾರ. ಹ್ಞೂ ನವಿ, ಈಗ ಹೆಂಗಿದ್ರು ನೋಡೋಕ್ ತಗೊಂಬರ್ತೀನಿ ಅಂತಿದ್ವಿ. ಅಲ್ಲಿ ನಾನು ಮಿಕ್ಕಿದೆ ಅಂದ್ರೆ ಗ್ಯಾರೇಜ್ ನನ್ಕಿಂತ ಮಿಕ್ಕಿದ ಮಿಂಡ್ರಿ ಮಕ್ಳು ಅದಾರ ಅಲ್ಲಿ, ಒಟ್ಟ ತರಾಕ್ ಹೋಗ್ಬೇಡ.
ಮತ್ತ ಗ್ಯಾರೇಜ್ನಾಗ ಇರ್ತೀಯಲ್ಲ
ಅದಕ್ಕೆ ಹೆಂಗಿದ್ರು ನಾನು ಡ್ಯೂಟಿ ಮುಗಿಸ್ಕೊಂಡು ಲಾಯರ್ ಸಾಹೇಬ್ರ ಮನೆಯಿಂದ ಅಲ್ಲೇ ನಿಮ್ಮ ಮನೆ ಮ್ಯಾಗ ಹಾಸಿ ಹೊಂಟಿರ್ತೀನಿ, ಅಲ್ಲೇ ಬಂದು ಹೋಳಿಗೆ ಹೋಳಿಗೆ ತಿಂದು ಹೋಗ್ತೀನಿ.
ಮಾಡ ಮಾತಾಡ್ತೀನಿ. ನವಾಯ್ದ ಯಾಕ ಹುಡುಗ ನೋಡಕತ್ತೆ ಬಾಳ ಟೈಟ್ ನಾಗಕತ್ತೆ, ಯಾಕ ಹುಡುಗ ನೋಡಕತ್ತಿ ಬಾಳ ಟೈಟ್ ನಾಗಕತ್ತಿ, ಒಂದ ಕೊಟ್ರೆ ಆದಿತ್ತು ಚೆನ್ನ ಸೈಲ.
ಯಾಕ
ಏ ಡ್ರೈವರ್ ಮಾವ,
ಹೇಳ ಮುದ್ದಿನ ಸೊಸಿ.
ನನ್ನ ನೋಡಿ ಸುರಿಸ್ಬಾದ ಚಲ್ಲ, ಮುಚ್ಚೋರ ಬಾಯಾಗಿನ ಅಲ್ಲ. ನನ್ನ ನೋಡಿ ಸುರಿಸ್ಬಾದ ಚಲ್ಲ, ಕಾಳ್ಕಂತ ಬಾಯಾಗಿನ ಅಲ್ಲ.
ಕರಿ ಕಂಬಳ್ಳಿ ಬುಡುಕ ನೀ ಹಾಕ, ಕರಿ ಕಂಬಳ್ಳಿ ಬುಡುಕ ನೀ ಹಾಕ, ಮಾಡೋನು ಟೈಮ್ ಪಾಸ. ಕರಿ ನಾವ ನೀ ಎದಿಯ ಬಲು
ಬಲೆ ಬಿರುಸ ಮಾವ ನೀಯದಿಯೋ ಬಲೆ ಬಿರುಸ, ಮಾಡೋಣ ಟೈಮ್ ಪಾಸ.
ಕರಿಗಡಬ ಕೊಡುತ್ತಾನ ನೀ ಬಾರ ಸಾವಕಾಶ.
ಏಳು ಜನ್ಮ ಇಲ್ಲ, ಮರು ಜನ್ಮ ಬೇಕಿಲ್ಲ. ಈ ಜನ್ಮ ದಿನ ಈ ಕ್ಷಣ ಸಾಕು. ಪ್ರೀತಿಸೋಕೆ
ಈ ಪ್ರೀತಿಗೆ
ನೀನು ಬಳುಕಿದಾಗ ಎದೆ ತಾಳ ತಪ್ಪಿತಲ್ಲ.
ಬಂಗಡಿ ಬಲೆಗೆ ಬಿದ್ದಾಗ ಮನದಾಳ ತಿಳಿಯಿತಲ್ಲ.
ಸಾಗೋದಿಲ್ಲ ಇದ್ದಾಗ ಪ್ರೀತಿಸೋಲ್ಲ.
ಏಳು ಜನ್ಮ ಪ್ರೀತಿಗಿಲ್ಲ, ಮರು ಜನ್ಮ ಬೇಕಿಲ್ಲ.
ಈ ಜನ್ಮ ದಿನ ಈ ಕ್ಷಣ ಸಾಕು.
ಪ್ರೀತಿಸೋಕೆ
ಪ್ರೀತಿಸೋಕೆ.
ಈ ಪ್ರೀತಿಗೆ. ಏನ್ ತಿಳ್ಕೊಂಡಿಲ್ಲ ನಿಮ್ಮ ಮೌನಿ?
ಯಾಕೆ ತಪ್ಪು ತಿಳ್ಕೊಂಡೆ?
ಮತ್ತಿನ್ನೇನಲ್ಲೇ ಏನಾರ ಮಾತಾಡೋದು.
ಹಂಗಲ್ಲ ಮೇ, ಈಗ ಹೆಂಗಿದ್ರು ಅಲ್ಲೇ ಊಟ ಮಾಡಿದ ಮ್ಯಾಗ ಬರವ ಊಟ ಯಾಕ?
ಒಟ್ಟು ನೀ ನಮ್ಮ ಮನೆಗೆ ಬಾ. ಹಂಗ ಮಾತಾಡ್ತಿದ್ದೆ. ಗೊತ್ತಿಲ್ಲ.
ಏನ್?
ನಮ್ಮ ಮನ್ಯಾಗ ನಾವು ಬೇಕೇ ಅದೀವಿ.
ಇನ್ನೂ ಬೇಷ ಆತಲ್ಲ.
ನಾ ಎದಕ್ ಹೇಳಿದ್ ಹೇಳು?
ಯಾಕ?
ನಮ್ಮನೆ ತಾಟು ಒಂದೈತಿ ಅಂದಿ.
ಇನ್ನೂ ಮಸ್ತ್ ಆತಲ್ಲ. ಇಬ್ರು ಎದ್ರ ಬದ್ರ ಕುಂತು ನಿನ್ ಬಾಯಾಗ ಮಾತು ಸುರ್ತೀನಿ, ನನ್ನ ಬಾಯಾಗ ನೀ ತೋತು.
ಏನ? ಬೇಕಾಗಿಲ್ಲ, ಅದು ನಮ್ಮ ತಾಟ ನಡ್ಬರ್ಕ ತೂತು ಬಿದ್ದೈತಿ.
ನಮಗ್ ಸಿಗು ಎಂತ ಮತ್ ನಡಬರ್ ತೂತಿದ್ದಿದ್ವ.
ನಾ ಹಂಗ ಹೇಳಿಲ್ಲಪ್ಪಿ, ಸಾರು ಸೋರ್ತೈತಿ.
ಆ ಸೋರು ಜಾಗದಾಗ ಬಟ್ಟ ಸುರುತ್ತೀನಿ ನಾ. ನೀ ಯಾಕೆ ಚಿಂತೆ ಮಾಡ್ತೀವಿ?
ಒಟ್ಟೇನಪ್ಪ, ಬಟ್ ಹಿಟ್ಟರ ಊಟ ಮಾಡೋ.
ಹೌದೌದು.
ಊಟ ಮಾಡಿ ಹೋಗಿಲ್ಲಪ್ಪಿ.
ಅಯ್ಯೋ, ಇದು ಮತ್ತೆ ಪೂರಾ ಮಿಸ್ಟೇಕ್ ಮಾಡಿ.
ನಿಮ್ಮ ಜಾಯಮಾನಕ್ಕೆ ಗೊತ್ತಿಲ್ಲ.
ಮತ್ತ ಗೊತ್ತಿಲ್ಲ ನನಗೆ. ನಾವೆಲ್ಲಿ ಊಟ ಮಾಡ್ತೀವಿ, ಹೊಟ್ಟೆ ತುಂಬ್ತಂತಂದ್ರೆ ಕಣ್ ತುಂಬ ನಿದ್ದೆ ಬೇಕು. ಅದಕ್ಕೆ ಒಂದ್ ತಾಸು ಅಲ್ಲೇ ನಿಮ್ಮ ಮನ್ಯಾಗ ಮಂಚದ
ಏ, ಆಗಿಲ್ಲ, ಆಗಿಲ್ಲ, ಆಗಿಲ್ಲ. ನಮ್ಮನೆ ಮಂಚ ಗಿಂಚ ಇಲ್ಲ. ನಮ್ಮನೆ ಕೌದಿ ಒಂದ ಐತೆ.
ಇನ್ನೂ ಬೇಷ ಮ್ಯಾಗ ನಾ ಜಗ್ತೀನಿ, ಬುಡಕ್ ನೀ ಜಗ್.
ನೀ ಎಲ್ಲಿ ಜಗ್ಗದ್ರು ಬರಂಗಿಲ್ಲ.
ಯಾಕ?
ಯಾಕಂದ್ರ ನಡ್ಬರ್ಕ ಹರ್ದೈತಿ.
ಅದ್ರಲ್ಲಿ ಮಕ್ಕಳು ತುರುಕ್ತೀನಂತ. ಏ, ನಿಮ್ಮವ್ರು ಒಂಟಿ ಮೇಡಿದ ಮಕ್ಕಳು ಬೇರೆ ಯಾರದಾರ ಮನ್ಯಾಗ ಎಲ್ಲ ಒಂದೊಂದು ಇಟ್ಟಾಳಂತ. ಏನ ಸತ್ಯಬಾಯಿ ಸಾವಿತ್ರಿ ಬೆಳಗ್ಗೆ ಇಡಾಕ್ ನಿಮ್ಮವ್ರು ಮೂರ್ ಮೂರ್ ಬನಶಂಕರಿ ಜಾತ್ರೆ 20 20 ಸಿಗ್ತಾವಲ್ಲ.
ಎಲ್ಲಿದ್ದ ಎಲ್ಲ ಹೇಳ್ತೇನೆ.
ಒಂದ್ ನಾಲ್ಕು ನಾಲ್ಕು ತೊಗೊಂಬಂದ್ ಇಟ್ಕೋ.
ಆತ ಆತ, ಈ ಸಲ ತಗೊಂಡ್ ಬರ್ತೀನಿ ತಗೋ.
ಬರೋ ಮುಂದ್ ಹಂಗ ಊಟ ಆದ್ಮ್ಯಾಗ ಬರ್ಬೇಕಾದ್ರ ಮಸಾಲೆ ಪಾನ್ ಕಟ್ಸ್ಕೊಂಬಂದ.
ಮಸಾಲೆ ಪಾನ್.
ಅರ್ಧ ಕಟ್ ಮಾಡಿ ನಿನ್ ಬಾಯಾಗ ನಾತು, ನನ್ ಬಾಯಾಗ ನೀತು.
ಏನು?
ಪಾನ್ ಮಸಾಲ. ಆದ್ರ ತಪ್ಸಾಕ್ ಹೋಗ್ಬೇಡ.
ಇಲ್ಲಪ್ಪಿ.
ಸಿಗುದ ಚಾನ್ಸ್ ಯಾವಾಗ?
ಹೌದೌದು, ಬರ್ತೀಯಾ? ಬಾ ಬಾ ಬಾ. ಒಳ್ಳಿಗೆ ತಲೆ ಕೊಟ್ಟಿವಿ ಅಂದ ಮ್ಯಾಲ ಒಣಕಿ ಪೆಟ್ಟಿಗೆ ಎದಕ್ರೀ ಹೆದರ್ಬೇಕ?
ಹೋಗು ಮುಂದೆ ಹಂಗ ಹಾಕಿಲ್ಲ ಸರ್, ಪೂರ್ತಿ ಹೋಗ.